ತುಂಬ ದಿನದಿಂದ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಬರ್ತಾಯಿದೆ ಫ್ರೆಂಡ್ಸ್. ನಮಗೆ ಸ್ಕಾರ್ಸ್ ಇದೆ, ಪಿಂ ಪಿಂಪಲ್ಸ್ ಇದೆ, ಆಮೇಲೆ ಪಿಂಪಲ್ಸ್ ಮಾರ್ಕ್ಸ್ ಇದೆ, ಸಣ್ಣ ಸಣ್ಣ ಸ್ಕಾರ್ಸ್ ಇದೆ, ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ ಅನ್ನೋರಿಗೆ ಇವತ್ತೊಂದು ರಾಮಬಾಣ ಒಂದು ಮದ್ದು ತಂದಿದ್ದೀನಿ. ಓಕೆನಾ? ತುಂಬ ಸಿಂಪಲು, ಎಲ್ಲ ಮನೇಲಿರೋ ಐಟಮೇ. ನಾ ಹೇಳ್ದಂಗೆ last time orange peel powder ತೋರಿಸಿದ್ನಲ್ಲ, ಅದು ಎಂಬತ್ತು ರೂಪಾಯಿ, ಅದೊಂದು ಇಡಿ. ನಮ್ಮ ಮುಲತಿ ಪೌಡರ್ ಆ್ಯಂಡ್ ರೋಸ್ ವಾಟರ್ ಇಷ್ಟೇ ಬೇಕಾಗಿರೋದು. ಇದಕ್ಕೆ ನೀವು pimples, pimples marks, scars, dark spots ಎಲ್ಲ ಕ್ಲಿಯರ್ ಮಾಡ್ಬೋದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನು ಈಗಾಗಲೇ ಅಪ್ಲೈ ಮಾಡಿ ವಾಶ್ ಮಾಡಿದ್ದೀನಿ ಫೇಸು, ಏನು ಗ್ಲೋ ಇದೆ ನೋಡಿ. ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನಾನು ಅವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಆರೆಂಜ್ ಪೀಲ್ ಪೌಡ್ರದ್ದು. ನೋಡಿ, ಇವತ್ತು ಓಪನ್ ಮಾಡಿದ್ದೀನಿ ಪ್ಯಾಕೆಟು. ಎಂಬತ್ತು ರೂಪಾಯಿ ಇದು, ಏಯ್ಟಿ ರುಪೀಸು. ನಮಗೆ ಸುಮಾರು ಒಂದು, ಎರಡು, ನಾಲ್ಕು, ಐದು ಪ್ಯಾಕೆಟ್ಸ್ ಕೊಡ್ತಾರೆ. ಓಕೆನಾ? ಇವತ್ತು ನಾನು ಮಾಡ್ತಿರೋದು ಬ್ಲೆಮಿಷಸ್ಗೆ ಮತ್ತು ಪಿಂಪಲ್ಸ್ಗೆ, ಸ್ಕಾರ್ಸ್ಗೆ ಹೇಳಿ ಮಾಡ್ತಿರೋ ಒಂದು ಗ್ಲೋಯಿಂಗ್ ಪ್ಯಾಕು. ನಾನು ಎಷ್ಟು ಬೇಕೋ ಅಷ್ಟು ಇದನ್ನು ಹಾಕ್ಕೊಳ್ತಿದ್ದೀನಿ. Orange peel powder, orange powder ಆದರೆ ಸಾಕು, ಯಾಕಂದರೆ ನನಗೆ ಪಿಂಪಲ್ಸ್ ಏನಿಲ್ಲ. ಸೊ ವೀಡಿಯೋಗೆ ಅಂತಲೇ ನಾನು ಇದನ್ನು ಮಾಡ್ತಾಯಿರೋದು. ಪ್ಲಸ್ ನಮ್ಮದು ಮುಲಾತಿ ಪೌಡ್ರು, ಮುಲಾತಿ ಪೌಡ್ರು ಸ್ವಲ್ಪ ಸ್ಕಿನ್ ವೈಟ್ನಿಂಗ್ ಕೊಡುತ್ತೆ ನಿಮಗೆ. ಓಕೆನಾ? ಇದೆರಡಕ್ಕೂ ರೋಸ್ ವಾಟ್ರ್ ಮಿಕ್ಸ್ ಮಾಡ್ಕೊಳ್ತೀನಿ ನಾನೀಗ. ಮುಲಾತಿ ಪೌಡ್ರು ಮತ್ತು ನಮ್ಮ ಬಂಜಾರಾಸು, ಯಾವುದಾದ್ರೂ ಬ್ರ್ಯಾಂಡ್ ತೊಗೊಳ್ಳಿ. ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡಿ ಎಲ್ಲ ಪ್ರಾಡಕ್ಟು. ಓಕೆನಾ? ನಮ್ಮ ಕ್ರೀಮ್ ನೋಡಿ, ಇವತ್ತು ಡೇ ತ್ರೀ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ ನೋಡಿ. ಕಲರ್ ನೋಡಿ ಯಾವ ರೀತಿ ಇದೆ ಅಂತ, ಅದೇ ಕನ್ಸಿಸ್ಟೆನ್ಸಿಲಿದೆ, ಗಟ್ಟಿ ಆಗೇ ಇಲ್ಲ ಫ್ರಿಜ್ಜಲ್ಲಿಟ್ಟರು. ಬನ್ನಿ ಇದಕ್ಕೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ. ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ತೀನಿ. ಮೊಸರು, ಹಾಲಿನ ಕೆನೆಲ್ಲ ಹಾಕಿ ಕಲಿಸ್ಬೇಡಿ ಫ್ರೆಂಡ್ಸ್. ಇದು ನಾವು ಮಾಡ್ತಾ ಇರೋದು ಪಿಂಪಲ್ಸ್ಗೆ. ಪಿಂಪಲ್ಸ್ ಇರೋರು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಬೇಕಾದ್ರೆ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಅದನ್ನು ಯೂಸ್ ಮಾಡ್ಬೋದು ನೀವು. ಗಟ್ಟಿಗೆ ಮಾಡ್ಕೊಬೇಡಿ, ಸ್ವಲ್ಪ ತೆಳುವು ಮಾಡ್ಕೊಳ್ಳಿ ಪ್ಯಾಕ್. ಓಕೆನಾ? ಸ್ವಲ್ಪ ತೆಳುವಲ್ಲಿ ಬನ್ನಿ, ಇದು ಅಪ್ಲೈ ಮಾಡಿ ತೋರಿಸ್ತೀನಿ. ಇನ್ನು ನೋಡಿ ಯಾವ ರೀತಿ ಗ್ಲೋ ಇದೆ ಅಂತ. ಬನ್ನಿ ಈಗ ಪ್ಯಾಕ್ ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಆ ಕ್ರೀಮು, ಆ ಡೇ ಡೇ ಕ್ರೀಮು, ಅದೊಂದು ಸಲ ನೀವು ಮಾಡಿಟ್ಕೊಳ್ಳಿ. ಬರೀ ಒಂದೇ ಒಂದು ಸೈಡ್ ಅಪ್ಲೈ ಮಾಡ್ತೀನಿ.
ಯಾವುದೇ ಪ್ಯಾಕು ಅಷ್ಟೇ ಫುಲ್ ಡ್ರೈ ಆಗಕ್ಕೆ ಬಿಡಬಾರ್ದು. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಫುಲ್ಲು ನಿಮ್ಮ ಸ್ಕಿನ್ನು ಒಂಥರ ಏನಂತ ಕ್ಲಾರಿಟಿ ಸಿಕ್ಬಿಡುತ್ತೆ. ನಾ ಹೇಳಿದ ಪ್ರೊಸೀಜರ್ ಫಾಲೋ ಮಾಡಿ, ಓಕೆನಾ? ಮತ್ತು ನಾನು ಅದೇನು ಎಲಿಮೆಂಟ್ಸು ಮತ್ತು ಆಯುರ್ವೇದ ಅದು ನನಗೆ ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನೇ ಸ್ವಲ್ಪ ಶಾಪ್ ಹತ್ರ ಹೋಗಿ ಬರ್ತೀನಿ, ಓಕೆನಾ? ಸಂಜೆ ವೀಡಿಯೋಲಿ ಹಾಕ್ತೀನಿ ಶಾಪ್ದು. ಸ್ವಲ್ಪ ಅವ್ರ ಹತ್ರ ಕೆಲವೊಂದು ಪ್ರಾಡಕ್ಟ್ಸ್ಗಳು ತರಿಸ್ತಾ ಇದ್ದೀನಿ ನಾನು. ಸೊ ಹೇಳಿದ್ದೀನಿ, ಅದರದ್ದು ವೀಡಿಯೋ ಹಾಕ್ತೀನಿ. ಗೊತ್ತಲ್ಲ, ನನ್ನ ಪ್ರಾಡಕ್ಟ್ಸ್ ಕಮ್ಮಿ ಬೆಲೆ ಇರುತ್ತೆ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಅಬ್ಬಬ್ಬಾ ಅಂದರೆ ನಲ್ವತ್ತು ರೂಪಾಯಿ ಅಷ್ಟೇ. ಕೆಲವೊಂದು ಪ್ರಾಡಕ್ಟ್ಸ್ ಹೇಳಿದ್ದೀನಿ ನನಗೆ ಬೇಕು ಸ್ಕಿನ್ಗೆ ಅಂತ. ಸೊ ಅವ್ರು ಸ್ಪೆಷಲಾಗಿ ಕೇರಳದಿಂದ ತರಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ಅಂಗಡಿಗೆ ಹೋಗಿ ತೊಗೊಂಡು ಬರ್ಬೇಕು ನಾನು, ವಿತೌಟ್ ಲೈಟ್. ಇದೊಂದು ಐದು ನಿಮಿಷ ಡ್ರೈ ಆಗಲಿ, ಓಕೆನಾ? ನಾ ಹೇಳ್ದಂಗೆ ಕಮ್ಮಿ ಕಮ್ಮಿ ಪಿಗ್ಮೆಂಟೇಷನ್ ಇದ್ದರೆ ಪ್ಲೀಸ್ ಆ ಆಲ್ಮಂಡ್ದು ಏನು ಮಾಡಿಟ್ಕೊಂಡಿದ್ವಲ್ಲ ಕೇಸರು, ನಿಜವಾಗ್ಲೂ ಮಾಡಿ, ತುಂಬ ಚೆನ್ನಾಗಿದೆ. ನನಗೆ ಸುಮಾರು ಜನ ಹೇಳಿದ್ದಾರೆ ಅಕ್ಕಪಕ್ಕ ಕ್ಲಾರಿಟಿ, ಫೇಸು ಕ್ಲಾರಿಟಿ ಇದೆ ಅಂತ. ಯಾಕಂದರೆ ಪಿಗ್ಮೆಂಟೇಷನ್ ಒಂದು ಕಡೆ ಹೋಗ್ತಾ ಇದೆ, ಒಂದು ಕಡೆ ಅದನ್ನು ಹ್ಯಾಂಡಲ್ ಮಾಡ್ತಾಯಿದ್ದೀವಿ ನಮ್ಮ ಕಸ್ತೂರಿ ಅರ್ಶಿಣದ ಹಾಕಿ, ಒಂದು ಕಡೆ ಸ್ಕಿನ್ ಟೋನ್ನ ಚೇಂಜ್ ಮಾಡ್ತಾಯಿದ್ದೀವಿ. ಯಾಕಂದರೆ ಈ ಯು ವಿ ರೇಸ್ನ ನಾವು ಎಷ್ಟು ದುಡ್ಡು ಕೊಟ್ಟರೆ ರೀ, ಒಂದು ಹೇಳ್ತೀನಿ ನೋಡಿ, ಒಂದು ಸತ್ಯ ಹೇಳ್ತೀನಿ, ನೀವು ಸಾವಿರಾರು ರೂಪಾಯಿ ಕೊಟ್ಟರೆ ನಿಮ್ಗೆ ಸಾವಿರಾರು ಥರ ಕೆಮಿಕಲ್ ಕ್ರೀಮ್ ಸಿಗುತ್ತೆ ರೀ. ದಯವಿಟ್ಟು ನನ್ನ ಪರ್ಸ್ನಲ್ ರಿಕ್ವೆಸ್ಟ್, ಹೋಗಬೇಡಿ, ಆಯುರ್ವೇದಕ್ಕೆ ಹೋಗಿ. ಸೈಡ್ ಎಫೆಕ್ಟ್ ಇಲ್ವಾ, ಕಮ್ಮಿ ಬೆಲೆನಾ, ಅಯ್ಯೋ ಇದರಿಂದ ಇದಾಗತ್ತಪ್ಪ ಇದಾಗತ್ತಪ್ಪ ಅಂತ ಯೋಚನೆ ಇಲ್ವಾ ಅಲ್ವಾ? ಸೊ ಅದಕ್ಕೆ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಇಪ್ಪತ್ತು ರೂಪಾಯಲ್ಲಿ ಸ್ಕಿನ್ ಕಲರ್ ಚೇಂಜ್ ಆಗುತ್ತಾ ಅಂತ. ಮಾಡಿ ನೋಡಿ, ನೀವು ತಗೊಂಡು ಮಾಡಿ ಆಮೇಲೆ ಹೇಳಿ. ಇಪ್ಪತ್ತು ಸಾವಿರಕ್ಕೆ ಆಗದೆ ಇರೋದು ಇಪ್ಪತ್ತು ರೂಪಾಯಲ್ಲಾಗುತ್ತೆ, ಇನ್ನೂರು ರೂಪಾಯಿಗೆ ಆಗದೆ ಇರೋದು ಇಪ್ಪತ್ತು ರೂಪಾಯಲ್ಲಾಗುತ್ತೆ, ಎರಡು ರೂಪಾಯಲ್ಲಾಗುತ್ತೆ. ನಮ್ಮ ಆಯುರ್ವೇದಕ್ಕೆ ಎಷ್ಟು ಹಿಸ್ಟ್ರಿ, ಅದರ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲದೆ ಮಾತಾಡ್ತಾರೆ ಕೆಲವರು ರೀ. ತುಂಬ ಚೆನ್ನಾಗಿದೆ ರೀ, ನೀವು ಒಂದು ಸಲ ಮಸ್ಟ್ ಟ್ರೈ ಇದಕ್ಕೆ. ಇದು ಹೇರ್ದೆಲ್ಲ ನಾನು ಪ್ಯಾಕ್ ಹೇಳ್ಕೊಡ್ತೀನಿ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ. ನೋಡಿ ನನಗಂತೂ ಚೆನ್ನಾಗಿದೆಪ್ಪ ಸ್ಕಿನ್ನು, ನೀವೇ ನೋಡ್ತಿದ್ದೀರ. ಲೈಟು ಆಫ್ ಮಾಡಿಬಿಟ್ಟಿದ್ದೀನಿ, ಮತ್ತೆ ತೋರಿಸ್ತೀನಿ ನೋಡಿ. ಎಷ್ಟು ಕತ್ತಲೆ ಇದೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ, ಲೈಟೇ ಹಾಕಿಲ್ಲ ನಾನು, ಯಾಕಂದರೆ ನೀವು ನೋಡಲಿ ಅಂತಲೇ. ಅಲ್ಲಿ ಗ್ಲೋಯಿಂಗ್ ಟೆಕ್ಸ್ಚರ್ ನೋಡಿ, ಅಷ್ಟೇ ನಾ ಹೇಳೋದು, ಸಿಂಪಲ್ಲು. ಎಲ್ಲರ ಸ್ಕಿನ್ನು ನನ್ನ ಸ್ಕಿನ್ಗಿನ್ನ ತುಂಬ ಚೆನ್ನಾಗಾಗುತ್ತೆ. ನನ್ನ ಸ್ಕಿನ್ನಲ್ಲಿ ಸ್ವಲ್ಪ ಲೇಟ್ ಆಯಿತು. ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಆ ಥರದ್ದು ಮಾಡಿ ಇಟ್ಕೊಳ್ಳಿ. ಬೀಟ್ರೂಟ್ದಾಗಲಿ ಮತ್ತು ಇದಾಗಲಿ ಮಾಡಿ ನೋಡಿ, ನೀವೇ ಹೇಳ್ತೀರ. ಓಕೆನಾ ಫ್ರೆಂಡ್ಸ್, ಫೈವ್ ಮಿನಿಟ್ಸ್ ಆಯಿತು, ಇವಾಗ ವೈಪ್ ಮಾಡಿಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಒಂದು ನಿಮಿಷ ನೋಡಿ, ಇಮಿಡಿಯೇಟ್ ಗ್ಲೋ. ನಿಮಗೆ ಪಿಂಪಲ್ಸು ಸ್ಕಾರ್ಸು ಎಲ್ಲ ಇದ್ದರೆ ಮಸ್ಟ್ ಟ್ರೈ ಇದನ್ನು, ಮಸ್ಟ್ ಟ್ರೈ ಹೇಳ್ತೀನಿ ನೋಡಿ. ಸೊ ಮಿಸ್ ಮಾಡಲೇಬೇಡಿ.
ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ವಿಡಿಯೋ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಯ್ತಲ್ಲ? ನಾ ಹೇಳ್ದಂಗೆ ಸಂಜೆ ನಾನು ನಿಮ್ಮ ರೆಡ್ ಸ್ಯಾಂಡಲ್ ಪೌಡ್ರದ್ದು ಅದೇನಿದೆ ಎಲಿಮೆಂಟ್ಸು ಮತ್ತು ಆಯುರ್ವೇದ ಅದು ಎರಡನ್ನೂ ಸ್ವಲ್ಪ ನನಗೆ ಕ್ಲಾರಿಟಿ ಬೇಕು, ಅದಕ್ಕೆ ಶಾಪ್ಗೆ ಹೋಗ್ತಾ ಇದ್ದೀನಿ. ಶಾಪ್ಗೆ ಹೋಗಿ ಅಲ್ಲಿಂದ ಡೀಟೇಲ್ಸ್ ತೊಗೊಂಡು ಬಂದು ಮನೇಲಿ ಒಂದು ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆ ಪೋಸ್ಟ್ ಮಾಡ್ತೀನಿ. ಮಿಸ್ ಮಾಡೋಕ್ಕೆ ಹೋಗಬೇಡಿ, ಸಂಜೆ ವೀಡಿಯೋ ಎಲ್ಲರೂ ವಾಚ್ ಮಾಡ್ತಾರೆ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.